ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದ ಹೊರವಲಯದಲ್ಲಿ ಶ್ರೀ ಬೀರದೇವರ ದೇವಸ್ಥಾನ ಸಂಗೊಳಗಿ ಜಿದಲ್ಲಿ ಶ್ರೀ ಯಲ್ಲಾಲಿಂಗೇಶ್ವರ ಪ್ರಭುಗಳ 39ನೇ ತೊಟ್ಟಿಲ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಬೆಳಗ್ಗೆ ಶ್ರೀ ವೀರಣ್ಣ ಮುತ್ಯ ಶ್ರೀ ಯಲ್ಲಾಲಿಂಗೇಶ್ವರ ಕರ್ತುಗದ್ದಿಗೆ ಮಹಾ ರುದ್ರಾಭಿಷೇಕ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಬೀರಲಿಂಗೇಶ್ವರ ಪೀಠಾಧಿಪತಿ ವೀರಣ್ಣ ಮುತ್ಯ ಮಾತನಾಡಿದರು. ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷ ಕೂಡ ಶ್ರೀ ಯಲ್ಲಾಲಿಂಗೇಶ್ವರ ಪ್ರಭುಗಳು ತೊಟ್ಟಿಲ ಕಾರ್ಯಕ್ರಮ ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರು ಭಾಗಿಯಾಗಿದ್ದಕ್ಕೆ ಹೃತ್ಪೂರ್ವಕ ವಂದನೆಗಳು. ಅವರಿಗೆ ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗುರುಶರಣ ಪಾಟೀಲ್, ಅಣ್ಣಪ್ಪ ತಳಕೇರಿ, ಭೀಮ್ಶಾ ಬಿರಾದಾರ್, ಬಾಬುಷಾ ಬಿರಾದಾರ್, ಸುರೇಶ್ ಬಿರಾದಾರ್, ನಾಗಮ್ಮ ನಂದಗಾಂವ್, ಭೀಮಾಶಂಕರ್ ವಾಡಿ, ಮಹಾವೀರ್ ವರ್ಧಮಾನ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಸದ್ಗುರು ಯಲ್ಲಾಲಿಂಗ ಮಹಾರಾಜರ 39ನೇ ಪುಣ್ಯತಿಥಿ ನಿಮಿತ್ತಿಗಾಗಿ ಈ ತೊಟ್ಟಿಲು ಕಾರ್ಯಕ್ರಮವನ್ನು ಸಂಗೊಳಗಿ ಜಿ ಗ್ರಾಮದಲ್ಲಿ ನೆರವೇರಿಸಿಕೊಳ್ಳಲಾಯಿತು. ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ ಆವರಣದಲ್ಲಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಜರುಗುತ್ತದೆ. ಎಲ್ಲ ಭಕ್ತಾದಿಗಳಿಗೆ ಆ ಗುರು ಯಲ್ಲಾಲಿಂಗ ಶ್ರೀ ಸಂಪತ್ತು ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಹಾರೈಸ್ತೇನೆ.
ದೇವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಶ್ರೀ ಸಿದ್ದರಾಮೇಶ್ವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಸಂಕ್ರಾಂತಿ ಹಬ್ಬದ
ಆರ್ಥಿಕ
ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ರಾಜಕೀಯ ಧುರೀಣಿಗಳು ಮತ್ತು ತಂದೆ ಸ್ವರೂಪಿದ್ದಂಥ ಎಲ್ಲ ನನ್ನ ಕರ್ನಾಟಕದ ತಾಯಂದಿರಿಗೂ ಮತ್ತು ತಂದೆ ಸ್ವರೂಪ ಇದ್ದಂಥ ವಯೋವೃದ್ಧರಿಗೂ ಮತ್ತು ಜನನಾಯಕರಿಗೂ ದೇವರವರಿಗೆ ಆಯುಷ ಆರೋಗ್ಯ ಕೊಡಲಿ, ನಮ್ಮ ಕರ್ನಾಟಕ ಜನತೆಗೆ ಸುಖ ಇರಲಿ, ಜನರಿಗೆಲ್ಲರಿಗೂ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.